ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರು ಒಂದು ವಿಶೇಷ ಅಧಿಕಾರವನ್ನು ನೀಡಿದ್ದಾರೆ ರಜತ್ ಅವರಿಗೆ. ರಜತ್ ಅವರು ಫಿನಾಲೆಗೆ ಅರ್ಹತೆ ಇಲ್ಲದ ಐದು ಜನ ಸದಸ್ಯರ ಹೆಸರನ್ನು ತಿಳಿಸಬೇಕೆಂದು ಬಿಗ್ ಬಾಸ್ ನೀಡಿದ್ದಾರೆ ಟಾಸ್ಕ್. ಅದರಲ್ಲಿ ರಜತ್ ಅವರು ಭವ್ಯ, ಮೋಕ್ಷಿತ, ಹನುಮಂತಣ್ಣ, ಚೈತ್ರಕ್ಕ ಹಾಗೆ gowthami ಅವರಿಗೆ ಫಿನಾಲೆಗೆ ಹೋಗೋ ಅರ್ಹತೆ ಇಲ್ಲ ಎಂಬ ಫಲಕವನ್ನು ನೀಡಿದ್ದಾರೆ. ಹಾಗೆ ಈ ಫಲಕ ಹಾಕುವಾಗ ರಜತ್ ಮತ್ತು ಚೈತ್ರಕ್ಕ ನಡುವೆ ಜಗಳ ಆಗುತ್ತೆ. ರಜತ್ ಅವರು ಚೈತ್ರಕ್ಕ ಅವರಿಗೆ ಟಾಂಗ್ ಕೊಡ್ತಾನೆ ಇರ್ತಾರೆ ಯಾವಾಗಲೂ. ಈ ಬಾರಿನೂ ಅಷ್ಟೇ ಚೈತ್ರಕ್ಕ ಅವರಿಗೆ ತುಂಬ ಟಾಂಗ್ ಕೊಟ್ಟರು. ಹಾಗೆ ಹಾಗೆ ಚೈತ್ರಕ್ಕವರು ಬಾಯಿ ಮೊದಲೇ ಸುಮ್ಮನಿರಲ್ಲ, ಅವರು ಸಖತ್ತಾಗಿ ಟಾಂಗ್ ಕೊಟ್ಟರು ರಜತ್ ಅವರಿಗೆ. ಸೊ ಹೋದ ವಾರ ಎಲಿಮಿನೇಷನ್ ಇರಲಿಲ್ಲ, ಈ ವಾರ ಡಬಲ್ ಎಲಿಮಿನೇಷನ್ ಇರ್ಬೋದು ಅಂತ ನನ್ನ ಅನಿಸಿಕೆ. ಮಿಡ್ ನೈಟ್ ಎಲಿಮಿನೇಷನ್ ಇರುತ್ತೆ ಈ ವಾರ. ಹಾಗೆ ಚೈತ್ರಕ್ಕ ಅವರು ಈ ವಾರ ಮನೆಯಿಂದ ಹೊರ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಖಳನಾಯಕ ರಜತ್ ಅವರ ತೀರ್ಮಾನ ಎಷ್ಟು ಸರಿ ಎಷ್ಟು ತಪ್ಪು ಅಂತ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಫಿನಾಲೆಗೆ ಯಾರು ಹೋಗಬೇಕು ಮೊದಲು ಅಂತ ಕಮೆಂಟ್ ಹಾಕಿ. Thank you so much.